ಇದೇ ತಿಂಗಳು ಆ, ಮೂರನೇ ತಾರೀಕು ಏನು ನಮ್ಮ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಏನು ನಮ್ಮ ಎಮ್ ಎಲ್ ಸಿ ಎಲೆಕ್ಷನ್ ಚುನಾವಣೆ ಇದೆ. ಸೊ ನಮ್ಮ ಅಭ್ಯರ್ಥಿ ಪರವಾಗಿ ನಮ್ಮ Y A Narayanaswamy B J P ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿ ಪರವಾಗಿ ಇವತ್ತು ಸಾಕಷ್ಟು ಸ್ಕೂಲುಗಳ ವಿಸಿಟ್ ಮತ್ತು ಮತಯಾಚನೆ ಮಾಡಲಿಕ್ಕೆ ನಾವೆಲ್ಲ ಹೊರಟಿದ್ದೀವಿ. ಸೊ ಮೊಟ್ಟ ಮೊದಲ ಬಾರಿಗೆ ಒಂದು ನಮ್ಮ ಸ್ಕೂಲ್ನ ವಿದ್ಯಾಜ್ಯೋತಿ ಸ್ಕೂಲ್ನ ಜ್ಞಾನಜ್ಯೋತಿ ಸ್ಕೂಲ್ನ ಒಂದು ಮ್ಯಾನೇಜ್ಮೆಂಟ್ ಜೊತೆಗೆ ಬಂದು ವೋಟ್ ಕೇಳೋ ಮುಖಾಂತರವಾಗಿ ಇವತ್ತು ನಮ್ಮ ವ್ಯಕ್ತಿ ಲೋಕಲ್ ಅಭ್ಯರ್ಥಿನ ಗೆಲ್ಸ್ಕೊಡೋ ಮುಖಾಂತರವಾಗಿ ಆ, ನಮ್ಮ ಲೋಕಲ್ ವ್ಯಕ್ತಿ ಗೆಲ್ಸ್ಕೊಟ್ರೆ ಸೊ ಖಂಡಿತವಾಗ್ಲೂ ನಮ್ಮ ಧ್ವನಿಯನ್ನ ಸೆಷನ್ ಅಲ್ಲಿ ಮಾತಾಡ್ಲಿಕ್ಕೆ, ವಿಧಾನಸಭೆ ಮಾತಾಡ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಒಬ್ಬ ಶಾಸಕರಾಗಿ, ಒಬ್ಬ ಜೆ ಡಿ ಎಸ್ ಪಕ್ಷದ ಶಾಸಕರಾಗಿ ನಮ್ಮ ಏನು ಅಲಯನ್ಸ್ ಕ್ಯಾಂಡಿಡೇಟ್ ಬಗ್ಗೆ ಇವತ್ತು ಮತಯಾಚನೆ ಮಾಡಕ್ಕೆ ನಾವೆಲ್ಲ ಲೀಡರ್ಸ್ ಇವತ್ತು ಹೊರಟಿದ್ದೀವಿ. ಎಲ್ಲ ಮತಯಾಚನೆ ಮಾಡಿಕೊಂಡು ಮುಂಬರುವ ಮೂರನೇ ತಾರೀಕು ಎಲ್ಲರೂ ತಪ್ಪದೇ ಬಂದು ಏನು ಒಂದು ಏನು ಗ್ರಾಜುಯೇಷನ್ ನಮ್ಮ ಏನು ನಮ್ಮ ಇವರಿದ್ದಾರೆ ಎಲ್ಲ ಬಂದು ಮತಯಾಚನೆ ಮಾಡ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು. ಎಲ್ಲ ಸ್ಕೂಲ್ಸ್ ಹೊರಟಿದ್ವಿ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಗೆ ಲೋಕಲ್ ವ್ಯಕ್ತಿ ಬೇಕು, ವ್ಯಕ್ತಿತ್ವ ಗೊತ್ತಿರ್ತಕ್ಕಂಥ ವ್ಯಕ್ತಿ ಬೇಕು ಅಂತ ಹೇಳ್ತಾವ್ರೆ. ಸೊ ವೈ ಎ ನಾರಾಯಣಸ್ವಾಮಿ ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಸೊ ಇವತ್ತಿಂದ ಅಪ್ ಟು ಎಲೆಕ್ಷನ್ ಮುಗಿಯ ತನಕ ಇಲ್ಲೇ ಇದ್ದು ಎಲೆಕ್ಷನ್ ಮುಗಿಸ್ಕೊಂಡು ಹೋಗತಕ್ಕಂಥ ಕಟ್ಟಪ್ಪಣೆ ಆಗಿದೆ. ಸೊ ಒಂದು ಹೈಕಮಾಂಡ್ ಸೂಚನೆ ಆಗಿದೆ. ಅದರಿಂದ ನಾವೆಲ್ಲ ಒಟ್ಟುಗೂಡಿ ಬಿಜೆಪಿ ಮತ್ತು ಜೆ ಡಿ ಎಸ್ ಒಟ್ಟುಗೂಡಿ ಮತಯಾಚನೆ ಮಾಡಿ ಕೊಟ್ಟಿದ್ವಿ. Thank you.